ಮರವಿನೋಳು ಮರೆತು ಬಂದೈತಿ ಗರ್ವ, ಮರವಿನೋಳು ಮರೆತು ಬಂದೈತೆ ಗರ್ವ. ಏನ ಆಲೇಸ ಬರುವಂತ ಆಶೀರ್ವಾದ ನೀನಾಗ್ಯಾಕ ಆಗಬಾರದ ವರವ. ಜಯ ಜಯ. ಯಾವ ಪ್ರಕಾರ ಆದಿಶಕ್ತಿ ಹೆಂಗಾಗತಾಳ ವರವ, ಆದಿಶಕ್ತಿ ಹೆಂಗಾಗತಾಳ ವರವ. ತಂಗಿ ಆದಿಶಕ್ತಿಗೆ ಆಳುವಂತ ಆದಿದೇವ ನಿನಗಾಗ್ಯಾನ ಮರವ.
ಹೌದು, ಆದಿಶಕ್ತಿಗೆ ಆಳುವಂತ ಆದಿದೇವ ನಿನಗಾಗ್ಯಾನ ಮರವ. ಮರವಿನೋಳು ಮರೆತು ಬಂದೈತಿ ಗರ್ವ, ಮರವಿನೋಳು ಮರೆತು ಬಂದೈತೆ ಗರ್ವ. ಏನು ಆಲೇಸ ಬರುವಂತ ಆಶೀರ್ವಾದ ನೀನಾಗ್ಯಾಕ ಆಗಬಾರದ ವರವ. ಜಯ ಜಯ. ಯಾವ ಪ್ರಕಾರವಾಗಿ
ಯಾವ ಪ್ರಕಾರ ಐತ್ರಿ ಈಗ?
ಯಾವ ನಾಗೇಶಿ ಮೇಳದ ನಮ್ಮ ವಿದ್ಯಾಶ್ರೀಯವರು ಪ್ರಾರಂಭ ಮಾಡ್ಯಾರ.
ಮಾಡಿದ್ರ ಶಕ್ತಿ ನೆನ್ಸ್ಲಿಕತ್ಯಾರ ಅವ್ರು.
ಬಹಳ ಜನರ ಒಂದು ಆತುರ ಕೇಳಬೇಕನ್ನುವಂಥದ್ದು ಸಭಿಕರದು.
ಹೌದು ಹೌದು.
ಪ್ರಾರಂಭ ಮಾಡಲಿ ಪರವಾಗಿಲ್ಲ. ಎದ್ದ ತಕ್ಷಣ ಯಾವ ನಮ್ಮ ವಿದ್ಯಾಶ್ರೀಯವರು ಮುಸ್ಲಿಮ್ನಾಳ ಅಂತ ಹೇಳಿ ಅಂತಾರಲ್ಲ, ಅವರು ಪ್ರಾರಂಭ ಮಾಡ್ಯಾರ.
ಹೌದಪ್ಪ.
ಏನಂತ?
ಏನಂತ?
ಆದಿಶಕ್ತಿ ಆಗು ಎನ್ನಗವರ್ವ ಲೇಸ ಬರುವಂತ ಆಶೀರ್ವಾದ ಕೊಡು ಮಗು ಅತೀನಿ ಕರುವ ಅಂತ ಬೇಡಿಕೊಂಡಾಳ.
ಹೌದಪ್ಪ, ಮುಗಿಲಿಕತ್ಯಾಳ.
ಇಲ್ಲಿ ಕವಿಗಳು ಹೇಳ್ತಾರೆ,
ಏನಂತ?
ಆದಿಶಕ್ತಿ ಹೆಂಗ ವರವಾಗ್ತಾಳ ಯಾಕಂತ ಕೇಳು. ಆದಿಶಕ್ತಿಗೆ ಆಳುವಂಥವ ಆದಿದೇವ ಅದಕ್ಕಿಂತ ಪೂರ್ವದಲ್ಲಿದ್ದಾನ.
ಅದಾನ ಅದಾನ.
ಆದಿದೇವನ ಮರ್ತಿದಿ, ಆದಿಶಕ್ತಿನ ಬರೇ ನೆನೆಯಕ್ ಹತ್ತಿದಿ ತಂಗಿ.
ಹೌದಪ್ಪ, ಅವ ಕೊಟ್ಟಾಗ ತಂದು ಕೊಡ್ಬೇಕಲ್ಲ ಆದಿಶಕ್ತಿ.
ಏ ಬಾಳ ಬಾಳ ಹೇಳಪ್ಪ ಹೆಣ್ಮಗಳು.
ಹೌದು.
ಹಾ, ಆದಿದೇವ ಕೊಟ್ಟಾಗ ತಂದು ಕೊಡಕಿ.
ಯವ್ವ ಭಿಕ್ಷಾಂದೇವಿ ಯವ್ವ ಅಂತಂದ್ರೆ ಅವ್ರಿಗೆ ಏನಂದ್ರೆ ಭಿಕ್ಷಾ ನೀಡ್ಲಕ್ಕ ಹೆಣ್ಮಗಳಿಗೆ ಅನುಮತಿ ಅದ ಸರ್.
ಹಾ, ಜೋಳಿಗೆ ತುಂಬತತ್ ಸ್ವಾಮಿಗಳದು.
ಇಲ್ಲಂದ್ರೆ ಅಪ್ಪನ ಕೆಲಸ ಅಲ್ಲಂತ, ಅಪ್ಪನ ಕಾರ್ಯನೇ ಬೇರೆ ಅದ ತಂಗಿ, ನಿನ್ನ ಕೆಲಸ ಬೇರೆ.
ಟಪ್ಪರ್ ಮಾತಾಡ್ದಂಗ ಆತದು.
ಹಾ, ಅಪ್ಪ ತಂದು ಕೊಡಲ್ಲ.
ಅದಕ್ಕಾಗಿ ಇಲ್ಲಿ ಮೊದಲು ಹೇಳುವಂಥದ್ದು ಏನಂದ್ರ, ಆ ಆದಿಶಕ್ತಿ ನಿನಗೆ ವರವಾಗುವುದಿಲ್ಲ. ಯಾಕಂತ ಕೇಳು.
ಯಾಕತ್ರಿ?
ಗರ್ವ ಬಂದದ, ಸೂಕ್ಷ್ಮ ಗರ್ವದ ನಿನ್ನಲ್ಲಿ.
ಹೌದಪ್ಪ, ಗರು ಇದ್ದಾಗ ಅರು ಹಂಗ ಬರ್ತದ.
ಆ ಗರ್ವಿನಿಂದ ದೇವಿ ಹೊರವಾಗೋದಿಲ್ಲ. ದೇವಿಯನ್ನ ಆಳುವಂತ ಆದಿಶಕ್ತಿಗೆ ಆಳುವಂತ ಆದಿದೇವ ಮೊದಲು ಬಿಟ್ಟು ಇಲ್ಲಿ ಶಕ್ತಿ ಸ್ತೋತ್ರ ಮಾಡಿದ್ರೆ ಕೆಲಸ ಆಗೋದಿಲ್ಲ ತಂಗಿ ಅಂತ ಹೇಳ್ಬೇಕಾಗ್ಯದ.
ಹೌದು. ಹೇಳ್ರಿ ನನ್ ಮಗ.
ಅದಕ್ಕಾಗಿ ಅಂತಾರೆ ಏನಂತ, ಮರವಿನೋಳು ಮರ್ತು ಬಂದೈತೆ ಗರ್ವ, ಮರವಿನೋಳು ಮರೆತು ಬಂದೈತೆ ಗರ್ವ.
ಏನಂತ?
ಆಲೇಸ ಬರುವಂತ ಆಶೀರ್ವಾದ ನಿನಗ್ಯಾಕ ಆಗಬಾರದ ವರವ.
ಕ್ವಾರಳ್ಳವರ ಧಾಟಿಯ ತಂಗ ದರುವ, ಕ್ವಾರಳ್ಳವರ ಧಾಟಿಯ ತಂಗ ದರುವ. ಹೇ ಸತ್ತವರ ಮುಂದನೆ ಅತ್ತವರಂಗ ಹಾಡದೆಲ್ಲ ಮಸಿನಾಳದ ವಿದ್ಯವ್ವ. ವಿದ್ಯಾಶ್ರೀ ಅದ ಹೆಸರ.
ಹೆಂಗತ್ತ?
ಈ ದೇವ ಅಂದ್ರಲ್ರಿ, ಎಲ್ಲಿ ಬರ್ಬಾರ ದೇವ್ ಅಂತೀರ ನೋಡು.
ಹಾ, ಮತ್ತ ಇಲ್ಲ, ವಿದ್ಯಾಶ್ರೀ ಹೆಸರೇಟು ಸುದ್ದದ ತಂಗಿ ವಿದ್ಯಾಶ್ರೀ.
ಹೌದಪ್ಪ. ಹೌದು. ಹೌದು.
ಅದರ ತಕ್ಕ ಹೆಸರೇ ತಕ್ಕ ನೀನು ಕಾರ್ಯ ಮಾಡಬೇಕು.
ಹೌದು, ಅದ್ರಂಗ ನಡಿಬೇಕಲ್ಲ, ಸಿರಿ ಬರ್ಬೇಕಲ್ಲ ಹಾಡಿದಕ್ಕೆ.
ಹಾ, ಅದಕ್ಕಾಗಿ ನೀ ಏನು ಮಾಡುವಂತ ಕೆಲಸ ತಂಗಿ ಎಲ್ಲ ವ್ಯರ್ಥದ ನೋಡು.
ಹೌದು.
ಹೇಳ್ತಾಳ, ಕೊಟ್ಟುದು ತನಗೆ ಬಚ್ಚಿಡುದು ಪರದೆಗೆ, ಕೊಟ್ಟುದು ಕೆಟ್ಟಿದ್ದು ತನ ಬೇಡ, ಅದು ಕಟ್ಟಿಟ್ಟ ಬುತ್ತಿ ಕಡಿ ಸರ್ವ ಎಂಬಂತೆ. ಇದಕ್ಕೆ ಯಾರು ಮೂಲ ಸೂತ್ರ? ಯಾರು?
ಯಾರು?
ಸರ್ವಜ್ಞ.
ಸರ್ವಜ್ಞರು.
ಹೌದು.
ಅವನ ಹೆಸರು ಹೇಳಕ್ಕ ನಾಚಿಗೆ ಮಾಡ್ತಾಳ.
ನಾಚಿಗೆ ಬರ್ಲಾಗತ್ತೆ ಅದ.
ಸರ್ವಜ್ಞರು ಎಷ್ಟು ಶ್ರಮಪಟ್ಟು ಎಂತ ನಿಜವಾದಂಥ ಸತ್ಯವಾದಂಥ ಒಂದು ಸಂಗತಿ ಸಾರ್ಯಾರ ಜಗಕ್ಕ.
ಹೌದು.
ಅವ್ರ ಹೆಸರು ತಗೊಳ್ಳಕ್ಕೆ ಏನಾಗ್ತದೆ ತಂಗಿ ನಿನಗೆ?
ಆ ಹೆಣ್ಣಿನವರಲ್ಲ ಅವರು.
ನಾಚಿಗೆ
ಹೆಣ್ಣಿನವರಿದ್ರ ನಿಮ್ಮ ಹೆಣ್ಣಿಂದ ಬಳಸಬೇಕು.
ಹೌದು.
ನಿಮ್ಮ ಹೆಣ್ಣಿನ ಬಳಗದಾಗ ಯಾರ್ಯಾರ ಮತ್ತು ವಚನ ಸಾಹಿತ್ಯ ಹಾಡ್ಯಾರ ಹೇಳು, ನಿಮ್ಮ ಹೆಣ್ಣಿನ ವಚನ ಹೇಳು.
ಏ ಇವ್ರ ಕಡೆ ಹೆಣ್ಮಕ್ಳು ಮಾಡಿದಾಗ.
ಅವ್ರು ಶಿವನ ಮೇಲೆ ಹೊಂಟ್ರತ್ರಿ ಗಣಪತಿನ ಇಲ್ಲಿ
ಸರ್ವಜ್ಞ ಅದಕ್ಕೇನು ಬಾಯಾಗ ನಿನಗೆ ತಂಗಿ ಬ್ಯಾನಿದ? ಆ
ಇದ್ದರ್ ಮಾತಿದ್ದು ಹೇಳಿ ಬರಲ್ಲ.
ಎದ್ದು ಮಾತು ಇದು ಸಿದ್ಧಾಂತ ಹೇಳ್ಬೇಕಿಲ್ಲ.
ಹೌದು, ನಾಚಿಗೆ ಬರ್ತಾರೆ ಗಂಟು ಬಳಸ್ಬೇಕು.
ಸುರುವೆದ್ದು ಅಂದೆವಾಡಿ ಪದ್ಯ ಹಾಡಾಳ. ಅಂದೆವಾಡಿ ಕವಿಗಳು ಆರಿಸಿ ನುಡಿದಂಥ ವಾಕ್ಯ ಅರ್ಥ ಬಲ್ಲವರಿಗೆ ಬಹಳ ಸೌಖ್ಯ ಅಂತ ಅನ್ನೋದು ಬಿಟ್ಟಾಳ.
ಹೌದು.
ರಾಜು ಕಾಸಿಮ್ಗೆ ನಮಸ್ಕಾರ ಮಾಡಿ ಬಿಟ್ಲು. ಎಷ್ಟು ಶ್ರಮ ಆಗ್ಯದ ತಂಗಿ ಕವಿಗಳದು ಬರಿಬೇಕಾದ್ರೆ.
ಬರೆಯತ್ತಾನ. ಹೌದಪ್ಪ.
ಇದು ನಾವು ಕಲಾವಂತರು ಜ್ಞಾಪಕದಲ್ಲಿ ಇಟ್ಕೋಬೇಕಾಗ್ಯದ.
ಹೌದು.
ಯಾಕ ಮಾರ್ಲಕತ್ತದ ಮಾರಾಟ ಆಗ್ತದೆ. ಯಾಕಂದ್ರೆ ನಿನ್ನ ಕಲೆ ಅದ, ನಿನ್ನಲ್ಲಿ ಶಕ್ತಿ ಅಂತದದ, ನೀನು ಇನ್ನೂ ಬಹಳ ಎತ್ತರಕ್ಕೆ ಬೆಳಿಬೋದದ.
ಬೆಳೆದು ಮುಂದೆ ನೀನು.
ಅಂದ್ರೆ ಮೂಲ ಹಿಡ್ಕೊಂಡು ಹೋಗ್ಬೇಕಾಗ್ಯದಲ್ಲ.
ಹೌದು ಹೌದು.
ಗುರುಗಳ ಹೆಸರು ಬರ್ಬೇಕು.
ಅದು ಮಾತ ಮರಿಬಾರ್ದು ಅನ್ನುವಂಥ ಮಾತನ್ನು ನಾನು ಮನಸಾಕ್ಷಿಯಾಗಿ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೇನೆ.
ಹೌದಪ್ಪ.
ಅದಕ್ಕೆ ಮುಂದಿನ ವಿಷಯ ಏನಂತಾರ, ಕ್ವಾರಳ್ಳವರ ದಾಟಿಯ ತಂಗ ದರುವ, ಕ್ವಾರಳ್ಳವರ ಧಾಟಿಯ ತಂಗ ದರುವ.
ಏನಂದಾರ್ರಿ?
ಏ ಸತ್ತವರ ಮುಂದಾನೆ ಅತ್ತವರಂಗ ಹಾಡದೆಲ್ಲ ಮಸಿಮಾಳದ ಶಾಂತವ್ವ. ಸತ್ತವರ ಮುಂದಾನೆ ಅತ್ತವರಂಗ ಹಾಡದೆಲ್ಲ ನಾಗೇಶಿ ಶಾಂತವ್ವ.
ಅಂದೆವಾಡಿ ತುರಾಯಿದವರು ನಮ್ಮ ಗುರುವ, ಅಂದೆವಾಡಿ ತುರಾಯಿದವರು ನಮ್ಮ ಗುರುವ. ಆ ಉಸ್ತಾದ ಗೈಬಿಷಾನ ಸ್ತೋತ್ರ ಮಾಡುವುದಕ್ಕೆ ಇದೆ ಈಗ ಸುರುವ. ಉಸ್ತಾದ ಗೈಬಿಷಾನ ಸ್ತೋತ್ರ ಮಾಡುವುದಕ್ಕೆ ಇದೆ ಇನ್ನ ಸುರುವ. ಏ ಸಾವಧಾನ ಸಾವಧಾನ.